ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವ್ರಿಗೆ ರಾಜ್ಯದ ದೇಶದ ಆಸಕ್ತಿನ ಎಲ್ಲೂ ನೋಡ್ಲೇ ಇಡವ ಅಂದ್ರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗಲಿಲ್ಲ ಅಂತ ಹೇಳಿದ್ದಾರೆ ಚೀಫ್ ಸರ್ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಖಚಿತ ಅಂತ ಅಶೋಕ್ ಅವರು ಭವಿಷ್ಯ ಹೇಳಿದ್ದಾರೆ ಅಸ್ಟ್ರಾಲಜಿ ಕಲಿತಾ ಇದ್ದಾರೆ ಅಂತ ನನಗೆ ವಿಚಾರ ತಿಳಿದ್ರೆ ಬಹಳ ಸಂತೋಷ ಆಯ್ತು ಇಲ್ಲ ಅದೇ ಜ್ಯೋತಿಷ್ಯರಾಗಿದ್ದಾರೆ ಅಂತ ಸಂತೋಷ ಆಯಿತು ಹೇಳಿದ್ದೆ ನಾನು ನನಗೂ ಸ್ವಲ್ಪ ಈ ಈ ಬಗ್ಗೆ ಸ್ವಲ್ಪ ಚಟ ಇದೆ ಅಂತ ಕೇಳಿದ್ದೀನಿ ಯಾವಾಗ ಫ್ರೀ ಆಗಿ ಟೈಮ್ ಕೊಡ್ತಾರೋ ನಾನು ಹೋಗಿ ಬರ್ತೀನಿ ಅಧ್ಯಕ್ಷ ಆಗ್ತಾರೆ ಚರ್ಚೆ ಎಲ್ಲ ಸುತ್ತಿರಿ ನೋಡ್ರಿ ನಾವು ಮೊದಲಿಂದನೂ ಹೊಸ ಕಟ್ಕೊಂಡಿದ್ದೀನಿ ನಮ್ಮ ತಾಯಿ ಹಾಲು ಈಗ ತಾಯಿನ ಹಾಳಾಗ್ತಾ ಇದ್ದಾರೆ ಬಟ್ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಸೊ ಅದನ್ನು ಸುರೇಶ್ ಅವರು ಇದು ಮಾಡಿಕೊಂಡು ರೇಷ್ಮೆ ರೇಷ್ಮೆನ ನಾವು ಹತ್ತಾರು ಎಕ್ರೆ ರೇಷ್ಮೆ ಬೆಳೀತಾ ಇದ್ವಿ ವ್ಯವಸಾಯ ಮಾಡ್ತಾ ಇದ್ದೀವಿ ನೂರಾರು ಎಕರೆ ವ್ಯವಸಾಯ ಮಾಡ್ತಾ ಇದ್ವಿ ಇವತ್ತು ನೋಡಿ ನಮ್ಮ ಕನಕಪುರ ರೇಷ್ಮೆನ ಇಲ್ಲೇ ಮಾಡಬೇಕು ಅಂತ ತಾನು ಯಾಕೆ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಇದನ್ನು ನಮ್ಮ ಡ್ರೀಲಿಂಗ್ ಫ್ಯಾಕ್ಟ್ರಿ ಇಟ್ಟಿದ್ವಿ ಹಿಂದೆ ನಮ್ಮ ಮಾವ ಮಾಡ್ತಾಯಿದ್ರು ಗಾಯತ್ರಿ ಸಿಂಪಿ ರೇಷ್ ಅಂತ ಇಟ್ಟಿದ್ರು ತಾಯಿ ಹಣ್ಣು ಇವತ್ತು ಅದನ್ನು ಮುಂದುವರಿಸಬೇಕು ಅಂತ ಅವ್ರ ಮನೆಯಲ್ಲೇ ಅವ್ನು ಓದಿದ್ರು ನಾನು ಅದನ್ನು ಮುಂದುವರ್ಸ್ತೀನಿ ವೃತ್ತಿನ ಅಂತ ಅಂದ್ಬಿಟ್ಟು ಆತ ಇವತ್ತು ನೀರು ಇದನ್ನ ರೇಷ್ಮೆ ಬೆಚ್ಚ ಯಾಕೆಂದ್ರೆ ರೈತರ ಬದುಕಿಗೆ ಅನುಕೂಲ ಅಂತ ರೈತರ ಬದುಕಿಗೆ ಅನುಕೂಲ ಅಂತ ಸೊ ಹಾಲು ಹಸುಗಳಿದೆ ಹಾಲು ಹಾಕ್ಬೇಕು ಏನು ಹಾಲು ಹಾಕಿದ ತಕ್ಷಣ ಎಲೆಕ್ಷನ್ ನಿಂತ್ಕೊಬಿಡ್ತಾ ಯಾರಣೇಲಿ ಏನು ಬರ್ದಿದ್ಯೋ ಯಾರು ಗೊತ್ತು ಈಗ ನಮ್ಗೆ ಗೊತ್ತಿತ್ತಾ ರಣೆ ಏನೇನು ಬಂದಿದೆ ಎಲ್ಲರಿಗೂ ಆಗಿದೆ ಸರ್ವಿಸ್ ಮಾಡ್ತಿದ್ರೆ ಚರ್ಚೆ ಆಗ್ಲಿ ಬಿಡಿ ಚರ್ಚೆ ಆಗ್ಲಿ ಪಾಪ ನೆಮ್ಮದಿ ಕಟ್ಸ್ಕೊಳ್ಳಿ ನಿದ್ರೆ ಕೆಡ್ಸ್ಕೊಳ್ಳಿ ಅದಕ್ಕೆ ನಾವೇನು ಬೇಜಾರ್ ಮಾಡಿಸ್ಕೋಬೇಕಾಗಲ್ಲ ಖುಷಿ ಪಡೆಯೋಣ ಏರ್ಪೋರ್ಟ್ ವಿಚಾರಕ್ಕೆ ಸಾಕಷ್ಟು ಚರ್ಚೆ ಆಗ್ತದೆ ಬೆಂಗಳೂರಲ್ಲಿ ಏರ್ಪೋರ್ಟ್ ಆಗಿ ನಾನು ಇವತ್ತು ಹೇಳಿದೀನಿ ಹೇಳಿದ್ದೀನಿ ಏರ್ಪೋರ್ಟ್ ವಿಚಾರ ನಮ್ಮ ಕೈಲಿಲ್ಲ ನಾವು ಸಲಹೆ ಕೊಡ್ಬೋದಷ್ಟೇ ಅವರು ಅಲ್ಟಿಮೇಟ್ಲಿ ಏರ್ಪೋರ್ಟ್ ಅಥಾರಿಟಿ ಅವರು ಮತ್ತು ನಮ್ಮ ಬೆಂಗಳೂರು ಇಂಟರ್ನ್ಯಾಷ್ನಲ್ ಏರ್ಪೋರ್ಟ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಒಂದು ಅಗ್ರಿಮೆಂಟ್ ಇದೆ ನಾನು ಹಿಂದೆ ಯು ಡಿ ಮಿನಿಸ್ಟರ್ ಆಗಿದ್ದಾಗೆ ಅಗ್ರಿಮೆಂಟೆಲ್ಲ ಆಯಿತು ಮೂವತ್ತ್ನಾಲ್ಕುವರೆಗೂ ನಾವು ಓಪನ್ ಮಾಡೋಕ್ಕೆ ಅವಕಾಶ ಇಲ್ಲ ಬಟ್ ಸಿದ್ಧತೆ ಮಾಡ್ಕೊಳ್ಬೇಕು ಆ ಸಿದ್ಧತೆಗೆ ನಾವು ಮೂರ್ನಾಲ್ಕು ಜಾಗನ ಪದ್ದು ಕೊಟ್ಟಿದ್ದೀವಿ ದಕ್ಷಿಣ ಕೊಟ್ಟಿದ್ದೀವಿ ಉತ್ತರ ಕೊಟ್ಟಿದ್ದೀವಿ ಪೂರ್ವ ಕೊಟ್ಟಿದ್ದೀವಿ ಎಲ್ಲ ಕಡೆನೂ ಕೊಟ್ಟಿದ್ದೀವಿ ಅದನ್ನೆಲ್ಲ ನಾವು ಸರ್ವೆ ಮಾಡಿ ಟೀಮ್ ನೋಡ್ಬಿಟ್ಟು ಅದೆಲ್ಲ ಟೆಕ್ನಿಕಲ್ ವಿಚಾರ ಏರ್ಪೋರ್ಟ್ ವಿಚಾರ ನಿಮ್ಮ ಕೈಯ್ಯಲ್ಲಿ ನಾನು ಹೇಳ್ತಿದ್ದೆ ಸಿಬಿಐ ನನಗೆ ಗೊತ್ತಿಲ್ಲ ಯಾಕೆ ಸಿಬಿಐ ಕೊಡ್ತಾರೆ ಅಲ್ಲದೆ ಒಂದು ಏಜೆನ್ಸಿ ಇನ್ವೆಸ್ಟಿಗೇಷನ್ ಮಾಡುವಾಗ ಒಂದು ಏಜೆನ್ಸಿ ಆಗಿದೆ ಲೋಕಾಯುಕ್ತ ಇನ್ವೆಸ್ಟಿಗೇಷನ್ ಮಾಡಿದೆ ಅದಾದ್ಮೇಲೆ ಡಿನೂ ಮಾಡಿದ್ದೆ ಇನ್ನೊಂದು ಮೂರನೇ ಏಜೆನ್ಸಿಗೆ ಯಾಕೆ ಕೊಟ್ಬಿಡ್ತಾರೆ ಆ ಥರ ಕೊಡೋಕ್ಕೆ ಅವಕಾಶ ಇಲ್ಲ ಯಾಕಂದಷ್ಟು ಜಡ್ಜೆಟ್ಗಳಿದೆ ನಾನು ಅದಕ್ಕೋಸ್ಕರ ಇದ್ದೀನಿ ನನ್ನ ಮೇಲೆ ಆ ರೀತಿ ಹಾಕಿರೋ ಕೇಸ್ಗಳನ್ನ ನೀವು ಹಾಕಿದ್ದು ಸರಿ ಇಲ್ಲ ಅಂತೇಳಿ ನಾನು ಕೋರ್ಟಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ ಒಂದು ಒನ್ ಏಜೆನ್ಸಿ ಮಾಡ್ಬೋದು ಡ್ಯೂಯಲ್ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿದ್ದೀನಿ ನನಗಿರೋ ಅನುಭವ ನಾನೇನು ಅಂತ ಲಾಯರ್ ಅಲ್ಲ ನಾನೇನು ಅಲ್ಲ ನನಗೆ ಗೊತ್ತಿರುವಂಥದ್ದು ನನ್ನ ನಾನೊಬ್ಬ ಆರೋಪ ಸ್ಥಾನದಲ್ಲಿತ್ತುಕೊಂಡು ನಾನು ನ್ಯಾಯಾಲಯದಲ್ಲಿ ಫೈಟ್ ಮಾಡ್ತಾ ಇದ್ದೀನಿ